ನಮಸ್ತೆ. ಎರಡು ಪುಸ್ತಕಗಳನ್ನು ನಾವು ಕಂಪ್ಲೀಟ್ ಮಾಡಿ ಈಗ ಮೂರನೇ ಪುಸ್ತಕಕ್ಕೆ ಬರ್ತಾ ಇದ್ದೀವಿ. ಎಷ್ಟು ಖುಷಿ ಆಗುತ್ತಲ್ವಾ? ಆಲ್ರೆಡಿ ನಾವು ಎರಡು ಬುಕ್ನ ಕಂಪ್ಲೀಟ್ ಮಾಡಿಬಿಟ್ವಿ ಆ್ಯಂಡ್ ಸಾಕಷ್ಟು ವಿಚಾರಗಳನ್ನು ಕಲ್ತಿದ್ದೀವಿ. ನಿಮಗೆ ನಾನು ಪ್ರತಿಯೊಂದು ಬುಕ್ಕು ಮುಗಿದ ಮೇಲೂ ಕೂಡ ಜನಗಳು ನಮಗೆ ಕಳಿಸ್ತಾ ಇರುವಂತಹ ಫೀಡ್ಬ್ಯಾಕ್ಗಳನ್ನು ನಿಮ್ಮ ಹತ್ರ ನಾನು ಹಂಚ್ಕೊಂಡಿದ್ದೀನಿ. ಆ್ಯಂಡ್ ದಿನಕ್ಕೆ 10ರಿಂದ 20 ನಿಮಿಷ ಬುಕ್ಕನ್ನು ಓದೋಕ್ಕೆ ಟೈಮ್ ಇಲ್ಲದೆ ಇದ್ದರೂ ಇದನ್ನು ಕೇಳಿಸ್ಕೊಂಡಾದರೂ ಕೂಡ ಲೈಫಲ್ಲಿ ಕೆಲವೊಂದು ಇಂಪ್ಲಿಮೆಂಟ್ ಮಾಡ್ಕೋಬೋದು. ನಮಗೆ ಆ ಟೈಮಲ್ಲಿ ನೆನಪಾಗದೇ ಇದ್ದರೂ ಕೂಡ ಕೆಲವೊಂದು ಪರಿಸ್ಥಿತಿಗಳಲ್ಲಿ ನೆನಪಾಗುತ್ತೆ. ನಾವು ಪದೇ ಪದೇ ಕೇಳ್ತಾ ಇದ್ದರೆ, ದಿನ ಆ ಒಂದು ಕನೆಕ್ಟಿವಿಟಿಯಲ್ಲಿ ಇದ್ದರೆ ಖಂಡಿತ ಆ ಟೈಮಲ್ಲಿ ಮಿಸ್ ಆದರೂ ಕೂಡ ನಮಗದು ಅಟ್ಲೀಸ್ಟ್ ರಿಯಲೈಸೇಷನ್ ಅಂತೂ ಆಗೇ ಆಗುತ್ತೆ. Because book ಆಗಿರ್ಬೋದು, ಟ್ರೈನಿಂಗ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನಮ್ಮ ಸಬ್ಕಾನ್ಷಿಯಸಲ್ಲಿ ಕೂರ್ತಾ ಇರುತ್ತೆ. ಅದು ಬೇಕಾದಾಗ ಹೊರಗೆ ಬರುತ್ತೆ. ಹಾಗೆ ಎರಡು ಬುಕ್ಗಳನ್ನು ಕಂಪ್ಲೀಟ್ ಮಾಡಿ ಈಗ ಮೂರನೇ ಬುಕ್ಗೆ ನಾವು ಹೋಗ್ತಾ ಇದ್ದೀವಿ. ಸೊ ಈ ಮೂರನೇ ಬುಕ್ ಯಾವುದು ಅಂತ ಬಂದಾಗ ರಾಬಿನ್ ಶರ್ಮಾ ಅವರ ಬುಕ್ಕನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಒಂದು ಬುಕ್, ಓಕೆ, ರಾಬಿನ್ ಶರ್ಮಾ ಅವರು ಫೇಮಸ್ ಟ್ರೈನರ್, ಆಂಟ್ರಪ್ರನರ್ಗೆ ಟ್ರೈನಿಂಗ್ ಕೊಡೋವಂಥವ್ರು, ಲೀಡರ್ಶಿಪ್ ರಿಲೇಟೆಡ್ ಟ್ರೈನಿಂಗ್ಸ್ನ ಕೊಡೋವಂಥವ್ರು ಆ್ಯಂಡ್ ತುಂಬ ಫೇಮಸ್ ರಾಬಿನ್ ಶರ್ಮಾ ಅವರು. ಅವರ ಒಂದು ಬುಕ್ಕು 200 ಲಕ್ಷಕ್ಕಿಂತ ಹೆಚ್ಚು ಸೋಲ್ಡ್ ಔಟ್ ಆಗಿದೆ. ಇನ್ನೊಂದು ಬುಕ್ಕನ್ನ ಬರೆದಿದ್ದಾರೆ. ಇದು ನಮ್ಮ ಎಮೋಷ್ನಲ್ ಏನಿದೆ, ನಮ್ಮ EMO GYM concept ಏನಿದೆ ಅದಕ್ಕೆ ರಿಲೇಟ್ ಆಗಿರುವಂಥ ಬುಕ್ ಆಗಿರೋದ್ರಿಂದ ಇದನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಬುಕ್ಕಿನ ಹೆಸರು ಏನಂದರೆ ನೀನು ಸತ್ತರೆ ಅಳುವವರು ಯಾರು, Who will cry when you die. So ಈ ಒಂದು ಬುಕ್ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಎಷ್ಟು ಚಾಪ್ಟರ್ ಇದೆ ಅಂತ ನಾನು ಹೇಳಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿರೋ ಬುಕ್ ಇದು. ಚಿಕ್ಕ ಚಿಕ್ಕ ಸ್ಟೋರೀಸ್ಗಳ ಮೂಲಕ, ರಿಯಲ್ ಸ್ಟೋರೀಸ್ಗಳ ಮೂಲಕ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಬನ್ನಿ, ಮೊದಲನೇ ಚಾಪ್ಟರಿಂದ ಸ್ಟಾರ್ಟ್ ಮಾಡೋಣ. ಮೊದಲನೇ ಚಾಪ್ಟರ್, ಸೊ ನೀನು ಸತ್ತರೆ ಅಳುವವರು ಯಾರು ಪುಸ್ತಕದ ಮೊದಲನೇ ಚಾಪ್ಟರ್, ನಿಮ್ಮ ವೃತ್ತಿಯನ್ನು ಶೋಧಿಸಿ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅದನ್ನು ಶೋಧಿಸಿ, ಫಿಲ್ಟ್ರ್ ಮಾಡಿ ಅಂತ. ಹೇಗೆ ಫಿಲ್ಟ್ರ್ ಮಾಡಬೇಕು, ನಾವೇನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡ್ತಿದ್ದೀವಿ, ಆ್ಯಂಡ್ ಯಾವಾಗ ನಮಗೆ ಸಂತೋಷ ಸಿಗುತ್ತೆ, ಕೆಲಸದಲ್ಲಿ ನಮ್ಗೆ ಯಾವಾಗ ಸಂತೋಷ ಸಿಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇವರ ತಂದೆ ಹೇಳಿರೋ ಮಾತಿನ ಮೂಲಕ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರ ತಂದೆ ಇವ್ರಿಗೆ ಹೇಳ್ತಾ ಇದ್ರಂತೆ ಯಾವಾಗಲೂ ಕೂಡ, ನೀನು ಹುಟ್ಟಿದಾಗ ಇಡೀ ಲೋಕ ಸಂತೋಷ ಪಡ್ತಾ ಇತ್ತು, ಅಂದರೆ ನೀನು ಹುಟ್ಟಿದಾಗ ಇಡೀ ಕುಟುಂಬ ಸಂತೋಷ ಪಡ್ತಾ ಇತ್ತು, ನೀನು ಅಳ್ತಾ ಇದ್ದೆ.
ಆದರೆ ನಿನ್ನ ಬದುಕು ಹೇಗಿರಬೇಕು ಅಂದರೆ, ನೀನು ಸಾಯುವಾಗ ನೀನು ಸಂತೋಷವಾಗಿರಬೇಕು, ಆದರೆ ಇಡೀ ಲೋಕ ಅಳಬೇಕು ಅಂತ, ಆ ಥರದ ಬದುಕು ನಿಂದಾಗಬೇಕು ಅಂತ. ಕರೆಕ್ಟ್ ಅಲ್ಲ? ನಾವು ಹುಟ್ಟಿದಾಗ ನಾವು ಅಳ್ತಿರ್ತೀವಿ, ಎಲ್ಲರೂ ಖುಷಿ ಪಡ್ತಿರ್ತಾರೆ. ಬಟ್ ನಾವು ಸಾಯಬೇಕಾದ್ರೆ ನಾವು ಸಂತೋಷವಾಗಿ ಸಾಯಬೇಕು. ಇಡೀ ಲೋಕ ಅಳಬೇಕು ಅಂದರೆ ಎಲ್ರಿಗೂ ಅಳಿಸ್ಬೇಕು ಅನ್ನೋದಲ್ಲ ಕಾನ್ಸೆಪ್ಟು. ಇಡೀ ಲೋಕ ಅಳಬೇಕು ಅಂದರೆ ಏನು? ಸುಮ್ಮನೆ ಯಾರೋ ಸತ್ತರೆ ಇಡೀ ಲೋಕ ಅಳಲ್ಲ. ನಾವು ಪ್ರಪಂಚಕ್ಕೆ ಏನಾದರೂ ಕೊಡುಗೆ ಕೊಟ್ಟಿದ್ದರೆ, ಇನ್ನೊಬ್ಬರ ಜೀವನದಲ್ಲಿ ಮೌಲ್ಯಗಳನ್ನು ಆ್ಯಡ್ ಮಾಡಿದರೆ, ನಾವು ಇನ್ನೊಬ್ಬರಿಗೆ ಸ್ಪಂದಿಸಿದ್ರೆ, ಲಕ್ಷಾಂತರ ಜನರ ಜೀವನದಲ್ಲಿ ಏನಾದರೂ ಒಂದು ಏನು ಬದಲಾವಣೆ ತಂದಿದ್ದರೆ ಮಾತ್ರನೇ ನಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅವ್ರಿಗೆ ಅನಿಸೋದು, ಅಳೋದು. ಆ್ಯಂಡ್ ಈಗ ನಾವು ಯೋಚನೆ ಮಾಡಬೇಕು, ನಾವು ಸತ್ತು ಏನು ಹೇಳ್ತಾರೆ, ನಮ್ಮ ಡೆತ್ ಆದಮೇಲೆ ಎಷ್ಟು ಜನ ಅಳ್ತಾರೆ ಅನ್ನೋದ್ರ ಮೇಲೆ ನಮ್ಮ ಜೀವನ ಹೇಗೆ ನಡೆಸಿದ್ದೀವಿ ಅನ್ನೋದು ಗೊತ್ತಾಗತ್ತೆ ಅಂತ. ಸೊ ಅದಕ್ಕೆ ಅವರು ಹೇಳ್ತಾ ಇದ್ದಾರೆ, ಈ ಥರ ಬದುಕಬೇಕು ಅಂತ ನಮ್ಮ ತಂದೆ ಹೇಳಿದರು. ಆದರೆ ಇವತ್ತಿನ ಒಂದು ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ, ಬದುಕು ಅಂದರೆ ಏನು ಅನ್ನೋದನ್ನು ಮರ್ತು ಹೋಗಿರೋ ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಯಾವ ಥರ ಬದುಕ್ತಾ ಇದ್ದೀವಿ ಅಂತ ನೋಡೋಣ. ನಮಗೆ ಜನಗಳ ಜೊತೆ ಸ್ಪಂದಿಸೋಕ್ಕೆ ನಾವು ಎಷ್ಟು ಅವಾಯ್ಡ್ ಮಾಡ್ತೀವಿ ಅನ್ನೋದು. ನಾವು ಚಂದ್ರನ ಹತ್ರ ಬೇಕಾದರೆ ಈಸಿಯಾಗಿ ಹೋಗ್ಬಿಡ್ಬೋದಂತೆ, ಅಥವಾ ಚಂದ್ರನ ಜನಗಳನ್ನ ಚಂದ್ರನ ಹತ್ರ ಕೂಡ ಜನಗಳನ್ನ ನಾವು ಕಳಿಸ್ಬಿಡ್ತೀವಂತೆ. ಆದರೆ ಪಕ್ಕದ ಮನೆಗೆ ಯಾರು ಬಂದಿದ್ದಾರೆ ಅಂತ, ಯಾರಾದರೂ ಹೊಸಬ್ರು ಪಕ್ಕದ ಮನೆಗೆ ಬಂದಿದ್ದರೆ ಯಾರು ಬಂದಿದ್ದಾರೆ ಅಂತ ಅವ್ರ ಜೊತೆ ಮಾತಾಡೋಕ್ಕೆ ನಮ್ಮ ಹತ್ರ ಟೈಮ್ ಇರಲ್ವಂತೆ. ನಾವು ಸಮುದ್ರನ ದಾಟಿ ಬೇಕಾದರೆ ಹೋಗ್ಬಿಡ್ತೀವಂತೆ, ಆದರೆ ಒಂದೇ ಒಂದು ಏನು ಸ್ವಲ್ಪ ದೂರದಲ್ಲಿರುವಂತಹ ಲೈಬ್ರರಿಗೆ ಮಕ್ಕಳುಗಳನ್ನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಹತ್ರ ಟೈಮ್ ಇಲ್ವಂತೆ. ಅಂದರೆ ನಮಗೆ ನಾವು ಹೆಂಗಾಗಿದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಚಂದ್ರನತ್ತ ಹೋಗೋಕ್ಕೂ ರೆಡಿ ಇದ್ದೀವಿ, ಪಕ್ಕದ ಮನೆಯವ್ರ ಹತ್ರ ಮಾತಾಡೋಕ್ಕೆ ನಾವು ರೆಡಿ ಇಲ್ಲ. ಸಮುದ್ರ ದಾಟಿ ಹೋಗೋಕ್ಕೆ ರೆಡಿ ಇದ್ದೀವಿ, ಆದರೆ ಲೈಬ್ರರಿಗಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ. ಆ್ಯಂಡ್ ಇವತ್ತು ನಾವು ಎಲ್ಲರ ಜೊತೆ ಮಾತಾಡೋದಕ್ಕೆ ಇಮೇಲು, ಫ್ಯಾಕ್ಸು, ಆಮೇಲೆ ಏನು ಫೋನ್ಗಳು ಎಷ್ಟೆಲ್ಲ ಬಂದಿದೆ ಅಲ್ಲ ಟೆಕ್ನಾಲಜಿ ಮಾತಾಡೋದಕ್ಕೆ, ದೂರದಲ್ಲಿರೋರ ಜೊತೆ ಮಾತಾಡೋಕ್ಕೆ. ಆದರೆ ಟೆಕ್ನಾಲಜಿ ಜಾಸ್ತಿ ಆಗಿದೆ. ಆವಾಗಿನ ಕಾಲದಲ್ಲಿ ಇದ್ದಂತಹ ಜನಗಳ ಸಂಬಂಧಗಳ ಅನ್ಯೋನ್ಯತೆ ಸಂಪರ್ಕ ಇವತ್ತು ಇಲ್ಲ. ಟೆಕ್ನಾಲಜಿ ಸಂಪರ್ಕ ಮಾಡ್ತಾ ಇದೆ, ಆದರೆ ಮನಸ್ಸುಗಳು ಸಂಪರ್ಕದಲ್ಲಿ ಇಲ್ಲ. ಆ್ಯಂಡ್ ನಾವು ಯಾವ ಥರ ಬದುಕ್ತಾ ಇದ್ದೀವಿ, ಮಾನವೀಯತೆಯನ್ನು ಕಳ್ಕೊಂಡು ಬದುಕ್ತಾ ಇದ್ದೀವಿ. ತುಂಬ ಜೀವನದಲ್ಲಿ ಅವಶ್ಯಕವಾದಂಥ ವಿಷಯಗಳನ್ನು ನಾವಿವತ್ತು ನೆಗ್ಲೆಕ್ಟ್ ಮಾಡಿ ಬದುಕ್ತಾ ಇದ್ದೀವಿ. ಸತ್ಯ ಅಲ್ವಾ? ಒಂದೊಂದ್ಸಲ ಅನಿಸುತ್ತೆ ತುಂಬಾ ಅವಶ್ಯಕತೆ ಇರುತ್ತೆ, ಬಟ್ ಅದನ್ನು ನಾವು ನೋಡಿಕೊಂಡೇ ಇರಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನಗೆ ನಾವೊಂದು ವುಮನ್ಸ್ ಡೇದು ವಿಡಿಯೋ ಮಾಡಿ ಹಾಕಿದಾಗ ಒಬ್ಬರು ಲೇಡಿ ಅವ್ರ ಮನೇಲಿ ತುಂಬಾ ಒಂದು ಕ್ಲ್ಯಾಶಸ್ ಇತ್ತು. ಅವರ ಹಸ್ಬೆಂಡು ಎಷ್ಟು ಚೆನ್ನಾಗಿ ಹೇಳಿದಾರಲ್ವ ಇದನ್ನು, ಹೌದಲ್ವಾ, ಹೆಣ್ಮಕ್ಳ ಜೀವನ ಹೀಗೆ ಅಲ್ವಾ ಅಂತ ಒಬ್ಬರು ಜೆಂಟ್ಸ್ ಹೇಳ್ತಾ ಇದ್ರಂತೆ. ಅಂದರೆ ಅವ್ರ ಹಸ್ಬೆಂಡು ಇವ್ರ ವೈಫಿಗೆ ಅನ್ನಿಸ್ತಂತೆ, ಅವ್ರು ಹೇಳ್ತಾ ಇದ್ದಾರೆ ಹೆಣ್ಮಕ್ಳ ಕಷ್ಟನ, ಹೆಣ್ಮಕ್ಳ ಕಷ್ಟ ಇವ್ರಿಗೆ ಗೊತ್ತಾಗ್ತಾ ಇದೆ, ಆದರೆ ನಾನು ಕೂಡ ಹೆಣ್ಣೆ, ಇವರ ಹೆಂಡ್ತಿನೇ, ನನ್ನ ಕಷ್ಟನ ಇವ್ರು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ಅಂತ. ಹೇಗಾಗ್ಬಿಟ್ಟಿದ್ದೀವಿ ನಾವು ಅಂದರೆ, ನಮ್ಮ ಜೊತೇಲಿರೋರ ಬಗ್ಗೆನೇ ನಾವು ಯೋಚನೆ ಮಾಡ್ತಾ ಇಲ್ಲ, ನಮ್ಮ ಜೊತೇಲಿರೋರು ಚೆನ್ನಾಗಿದ್ದಾರಾ ಅಂತ ನೋಡೋಕ್ಕೆ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ, ಆದರೆ ಇಡೀ ಊರನ್ನೆಲ್ಲ ಚೆನ್ನಾಗಿಡೋದಕ್ಕೆ ಫೈಟ್ ಮಾಡ್ತಾ ಇದ್ದೀವಿ. ಯಾವ ಥರ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ? ಈ ಬುಕ್ಕನ್ನ ಓದ್ತಾ ಇರುವಂಥವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋದ್ರ ಮೂಲಕ ಒಂದು ಪ್ರಶ್ನೆನ ಕೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ಪ್ರಶ್ನೆ ಅಂದರೆ, ನೀವು ಸತ್ತಾಗ ಯಾರು ಅಳುವವರು? ಒಂದ್ಸಲ ಈ ಕ್ವೆಶನ್ ಹಾಕ್ಕೊಳ್ಳಿ ನೋಡೋಣ, ನಾನು ಸತ್ತಾಗ ಯಾರು ಅಳ್ತಾರೆ ಅಂತ. ಚೂರು ಕಣ್ಮುಚ್ಕೊಂಡು ಯೋಚನೆ ಮಾಡಿ ನೋಡೋಣ ಯಾರು ಅಳ್ತಾರೆ ಅಂತ. ನಮ್ಮಮ್ಮ, ನಮ್ಮಪ್ಪ, ನನ್ನ ಹಸ್ಬೆಂಡ್, ನಮ್ಮ ಅತ್ತೆ, ಮಕ್ಕಳು, ಕರೆಕ್ಟ್ ಅಲ್ಲ? ಏನೋ ನಾವು ಸತ್ತಾಗ ಎಷ್ಟು ಜನ ಅಳ್ತಾರೆ ಅಂತ ನೀವು ಕಣ್ಮುಚ್ಚಿ ಯೋಚನೆ ಮಾಡಿದ್ರೆ ಲಿಸ್ಟೇ ಸಿಗಬಾರ್ದು. ಆ ಮಟ್ಟಿಗೆ ಜನ ನಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ ಅಂದರೆ ಮಾತ್ರ ನಾವೇನೋ ಮಾಡಿದ್ದೀವಿ ಅಂತ. ಅವ್ರು ಅಳಬೇಕು ಅಂತ ಅಲ್ಲ, ನಮ್ಮ ಜೀವನನ ಹೇಗೆ ನಡೆಸಿದ್ದೀವಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಈ ಭೂಮಿ ಅನ್ನೋ ಗ್ರಹದಲ್ಲಿ ನೀವು ಎಷ್ಟು ಜನರ ಜೊತೆಗೆ ಸ್ಪಂದಿಸಿದ್ದೀರಾ ಅನ್ನೋದ್ರ ಮೇಲೆ ಇದು ನಿರ್ಧಾರ ಆಗುತ್ತೆ. ನೀವು ಕೊನೆ ಉಸಿರನ್ನ ಎಳಿಬೇಕಾದ್ರೆ ಈ ಪ್ರಪಂಚಕ್ಕೆ ಏನನ್ನ ಕೊಡುಗೆ ಕೊಟ್ಟಿದ್ದೀರಾ ಅನ್ನೋದ್ರ ಮೇಲೆ ಇದು ನಿರ್ಧಾರ ಆಗುತ್ತೆ. ಸೊ ಈಗ ನೀವು ಹೇಳಿ, ನೀವು ಸತ್ತಾಗ ಯಾರು ಅಳ್ತಾರೆ? ಅಟ್ಲೀಸ್ಟ್ ಫ್ಯಾಮಿಲಿ ಆದರೂ ಅಳತ್ತಾ ಹೋಗಲಿ, ಅದಾದರೂ ನೋಡ್ಕೊಳ್ಳಿ, ಅಥವಾ ಅಯ್ಯೋ ಅಪ್ಪ ಸದ್ಯ ಹೋದ್ನಲ್ಲ ಅಂತ ಅಂತಾರ ನೋಡಿ. ಸೊ ಯಾವ ಥರ ಬದುಕ್ತಾ ಇದ್ದೀವಿ ಅಂತ. ದಿನಗಳು ವಾರಗಳು, ವಾರಗಳು ತಿಂಗಳುಗಳಾಗಿ, ತಿಂಗಳುಗಳು ವರ್ಷಗಳಾಗಿ ಉರುಳ್ತಾ ಹೋಗ್ತಾ ಇದೆ. ಬೇಗ ಎಲ್ಲ ಮುಗ್ದೋಗುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಲಾಸ್ಟ್ ನನಗೆ ಅನ್ನಿಸ್ತಾ ಇತ್ತು, ಲಾಸ್ಟ್ 2023 ಮೇ ತಿಂಗಳಲ್ಲಿ ಒಂದು ಇನ್ಸಿಡೆಂಟ್ ನಡೀತು ನನ್ನ ಲೈಫಲ್ಲಿ. ಎಷ್ಟು ಬೇಗ ಇನ್ನೊಂದು ಏನು ಹೇಳ್ತಾರೆ, ಇನ್ನೊಂದು 10 ಡೇಸ್ 15 ಡೇಸ್ ಹೋದರೆ ಮೇ ಬಂದೇ ಬಿಡ್ತು. ಒಂದು ವರ್ಷ ಆಗೋಯ್ತಾ ಅಂತ ಒಂದ್ಸಲ ತಿರುಗಿ ನೋಡಿದ್ರೆ 1 ಇಯರ್ ಆಗೋಯ್ತಾ ಅನ್ನಿಸ್ತಾ ಇದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ವಾರಗಳು, ದಿನಗಳು, ವಾರಗಳು, ತಿಂಗಳುಗಳು, ವರ್ಷಗಳು ಹೋಗ್ತಾನೇ ಇರುತ್ತೆ, ಹೋಗ್ತಾನೇ ಇರುತ್ತೆ. ನಾವು 23ಯಿಂದ 24, 2020 ಈಗಾಗಿದೆ ಅನಿಸುತ್ತೆ, ಆಲ್ರೆಡಿ 24ಗೆ ಬಂದಿರ್ತೀವಿ. ಆದರೆ ನಮ್ಮ ಜೀವನದಲ್ಲಿ ಹೇಗೆ ಇದು ಸ್ಪೀಡಾಗಿ ಹೋಗ್ತಾ ಇರುತ್ತೋ ಅಷ್ಟೇ ಸ್ಪೀಡಾಗಿ ನಮ್ಮ ಹೃದಯದ ಭಾರ ಕೂಡ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ.
ಅರ್ಧ ಆಯಸ್ಸು ನಾವು ಕಳೆದೇ ಬಿಟ್ಟಿದ್ದೀವಿ. ಎಷ್ಟು 100 ವರ್ಷ ಅಂತ ಅಂದ್ಕೊಳ್ಳಿ, 100 ವರ್ಷ ಯಾರಿಗೆ 100 ವರ್ಷ ಅನ್ನೋ ಕಾನ್ಫಿಡೆನ್ಸ್ ಇದೆ ಅವರು, ಇನ್ನು ಮಿಕ್ದವರು 60-70 ನಿಮಗೆ ಬಿಟ್ಟಿದ್ದು. ಈಗ ನಿಮಗೆ 60 ವರ್ಷ ಆದರೆ ಈಗ ನಿಮಗೆ ಎಷ್ಟು ವರ್ಷ? 60 ವರ್ಷ ನೀವು, ನಾನು 60 ವರ್ಷಕ್ಕೆ ನನ್ನ ಸಾವು ಅಂತ ನೀವು ಕನ್ಫರ್ಮ್ ಮಾಡ್ಕೊಂಡಿದ್ರೆ ನಿಮ್ಗೆ ಈಗ ಎಷ್ಟು ವರ್ಷ ಅಂತ ನೋಡ್ಕೊಳ್ಳಿ. ಈಗ ಒಂದು 35 ಅಂದ್ಕೊಂಡ್ರೆ ಇನ್ನೆಷ್ಟು ವರ್ಷ ಬದುಕ್ತೀರಾ? ಒಂದ್ಸಲ ಲೆಕ್ಕ ಹಾಕ್ಕೊಳ್ಳಿ ನೋಡಿ. ಈ ನಾನು ಏನು ಹೇಳ್ತಾ ಇರ್ತೀನಿ ಸುಮ್ಮನೆ ಕೇಳಿಸ್ಕೋಬೇಡಿ, ಬೇಕಾದರೆ ನೀವು ವಿಡಿಯೋನ ಪಾಸ್ ಮಾಡಿ, ಕೌಂಟ್ ಮಾಡಿ, ನೋಡ್ಕೊಳ್ಳಿ, ಅಪ್ಲೈ ಮಾಡ್ಕೊಳ್ಳಿ, ಪ್ಲೇ ಮಾಡಿ. Because ನಮಗೆ ಗೊತ್ತೇ ಇಲ್ಲ ಇನ್ನೆಷ್ಟು ವರ್ಷ ನಾವು ಬದುಕ್ತೀವಿ. ಫಸ್ಟ್ ಆಫ್ ಆಲ್ ಎಷ್ಟು ವರ್ಷ ಬದುಕ್ತೀವಿ ಅಂತ ಗೊತ್ತಿಲ್ಲ. ಇನ್ನೊಂದು ಅಟ್ಲೀಸ್ಟ್ ನಾವೇ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ, ಅಷ್ಟರಲ್ಲಿ ಆಲ್ರೆಡಿ ಇಷ್ಟು ಮೈನಸ್ ಆಗಿದೆ. ಈ ಮೈನಸ್ ಆಗಿರೋ ಈ ಇಷ್ಟು ವರ್ಷಗಳ ಕಾಲ ಏನು ಮಾಡಿದ್ದೀವಿ ಲೈಫಲ್ಲಿ, ಏನು ಮಾಡಿದ್ದೀವಿ, ಯಾರಿಗೆ ಮಾಡಿದ್ದೀವಿ, ಅದನ್ನು ಕೂಡ ನಾವಿಲ್ಲಿ ನೋಡ್ಕೋಬೇಕಾಗತ್ತೆ. ಸೊ ಬರ್ನಾಡ್ ಶಾರ್ ಅವರಿಗೆ ಒಂದು ಪ್ರಶ್ನೆನ ಕೇಳಿದ್ರಂತೆ, ನಿಮ್ಮ ಬದುಕನ್ನು ಮತ್ತೆ ನೀವು ಬದುಕಬೇಕು ಅಂತ ಅಂದರೆ ಯಾವ ಥರ ಬದುಕ್ತೀರಾ ಅಂತ. ಆಗ ಬರ್ನಾಡ್ ಶಾ ಅವ್ರು ಹೇಳಿದ್ರಂತೆ, ನಾನು ಈ ಥರ ಇರ್ಬೋದಿತ್ತು, ಆದರೆ ಆ ಥರ ಇರಲಿಲ್ಲ. ಯಾವ ಥರ ಇರ್ಬೋದಿತ್ತು, ನನ್ನ ಕೈಲಿ ಸಾಧ್ಯ ಇತ್ತೋ ಆ ಥರ ನಾನು ಬದುಕ್ತೀನಿ ಅಂತ ಹೇಳಿದ್ರಂತೆ. ಇದರ ಅರ್ಥ ಏನಂತ ಅಂದರೆ, ನಮಗೆ ನಮ್ಮ ಕೈಲಿ ಬದುಕಕ್ಕೆ ಆಗದೇ ಇರೋ ಥರ ನಾವು ಬದುಕೋದಲ್ಲ, ನಮ್ಮ ಕೈಲಿ ಆಗುತ್ತೆ ಎಷ್ಟೋ ಥರ ಬದುಕೋದಕ್ಕೆ, ಆ ಥರ ಬದುಕಕ್ಕಾಗ್ತಾ ಇದೆಯಾ ಅಂತ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಮಕ್ಕಳ ಜೊತೆ ಆಟ ಆಡೋಕ್ಕೆ ನಮ್ಮ ಹತ್ರ ಆ ಥರ ಬದುಕ್ಬೋದು, ಮಕ್ಕಳ ಜೊತೆ ನಾವು ಆಟ ಆಡಿಕೊಂಡು ಬದುಕ್ಬೋದು. ಆದರೆ ಆ ಟೈಮಲ್ಲಿ ನಾವು ಸೀರಿಯಲ್ಸ್ ನೋಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತೀವಿ. ರಾತ್ರಿ ಹೊತ್ತು ಮಕ್ಕಳಿಗೆ ಕತೆ ಹೇಳ್ತಾ ಮಲಗಿಸ್ಬೋದು, ಆದರೆ ಆ ಟೈಮಲ್ಲಿ ನಾವೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಬ್ಯುಸಿ ಇರ್ತೀವಿ. ಅಂದರೆ ಜೀವನದಲ್ಲಿ ಇರಬಹುದಾಗಿರುತ್ತೆ, ಆದರೆ ನಾವಿರಲ್ಲ. ಆ ಥರ ಯಾವುದಿದೆ ಅನ್ನೋದನ್ನು ಈಗಲೇ ಗುರುತಿಸ್ಕೊಂಡು ನಿಮ್ಮ ಜೀವನನ ನೀವು ಜೀವಿಸಿ, ಆ ಥರ ಬದುಕಿ. ಇಲ್ಲ ಅಂದರೆ ಸಾವಿನ ಕೊನೆಯಲ್ಲಿ ಯಾವ ಥರ ಬದುಕಬೇಕು ಅಂತ ಯಾರಾದ್ರು ಕೇಳಿದಾಗ ಈ ರೀತಿ ಹೇಳಬೇಕಾಗತ್ತೆ. ಇದೇ ಥರ ಚಿಕ್ಕ ಚಿಕ್ಕ ವಿಚಾರಗಳು, ಎಲ್ಲೋ ದೂರ ದೂರ ಇರ್ತಾರೆ ಪೇರೆಂಟ್ಸ್ಗಳು, ಡೈಲಿ ಒಂದು 5 minutes ಕಾಲ್ ಮಾಡಿ ಆ ಒಂದು ಟೈಮ್ನ ಅಲಾರಾಮ್ ಇಟ್ಕೊಂಡು ಫಿಕ್ಸ್ ಮಾಡಿ, ಏನು ಪೇರೆಂಟ್ಸ್ಗೆ ಕಾಲ್ ಮಾಡೋ ಟೈಮ್ ಅಂತ. ಆ ಟೈಮಲ್ಲಿ ಅಲಾರಾಮ್ ಇಟ್ಕೊಂಡು ಅಲಾರಾಮ್ ಹೊಡಿತಿದ್ದಂಗೆ ನಿಮ್ಮ ಪೇರೆಂಟ್ಸ್ಗೆ ಕಾಲ್ ಮಾಡಿ ಮಾತಾಡಿ. ಈವ್ನಿಂಗ್ ಟೈಮ್ ಒಂದು ಫಿಕ್ಸ್ ಮಾಡ್ಕೊಳ್ಳಿ. ದೂರ ದೂರ ಇರುವಂಥ ಮಕ್ಕಳುಗಳು, ನೀವು ಫಾರಿನಲ್ಲಾದರೂ ಎಲ್ಲಾದರೂ ಇರಿ, ಬಟ್ ಡೈಲಿ 5 minutes ಕಾಲ್ ಮಾಡಿ, ಅಮ್ಮ ಏನು ಮಾಡ್ತಾಯಿದ್ದೀರಾ, ಅಪ್ಪ ಏನು ಮಾಡ್ತಿದ್ದೀರಾ, ಫ್ಯಾಮಿಲಿ ಎಲ್ಲ ಹೇಗಿದೆ, ಅವ್ರಿಗೆ ನೀವು ಎಷ್ಟು ವರ್ಷ ಬಿಟ್ಟು ಹೋಗಿದ್ದೀರಾ ಅಂತ ಅನ್ನಿಸ್ಲೇಬಾರ್ದು, ಯಾವಾಗಲೂ ಜೊತೆಯಲ್ಲಿರೋ ಥರ. ಈ ಥರ ಎಲ್ಲ ಇರ್ಬೋದಲ್ವಾ, ಇರೋಕ್ಕಾಗೋದೇ ಇಲ್ವಾ? ನಾನು ಇರೋಕ್ಕಾಗದೇ ಇರೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಇರೋಕ್ಕೆ ಆಗೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ that ನಾವು ಇದನ್ನು ಅಭ್ಯಾಸ ಮಾಡ್ಕೊಬೇಕು, ಇರೋಕ್ಕೆ ಆಗೋ ಥರ ಆದರೂ ಕೂಡ ನಾವು ಇರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಇವರು ತುಂಬ ಕಡೆ, ಇವರು ತುಂಬ ಕಡೆ ಟ್ರೈನಿಂಗ್ಸ್ಗಳಿಗೆ ಹೋದಾಗ, ಭಾಷಣಗಳನ್ನ ಮಾಡಿದಾಗ, ತುಂಬ ಲೀಡರ್ಶಿಪ್ ಟ್ರೈನಿಂಗ್ಸ್, ಬಿಸ್ನೆಸ್ ಟ್ರೈನಿಂಗ್ಸ್ಗಳನ್ನೆಲ್ಲ ಇವರು ಕೊಡಬೇಕಾದ್ರೆ ಇವರಿಗೆ ತುಂಬ ಪ್ರಶ್ನೆಗಳು ಬರುತ್ತಂತೆ. ಸಾಮಾನ್ಯವಾಗಿ ಇವರಿಗೆ ಕೆಲವು ಪ್ರಶ್ನೆಗಳು ಬರುತ್ತಂತೆ. ಆ ಪ್ರಶ್ನೆಗಳು ಯಾವುದು ಅಂತ ಅಂದರೆ, ನಾನು ನನ್ನ ಕೆಲಸದಲ್ಲಿ ಶಾಶ್ವತವಾಗಿ ಏನಾದರೂ ಒಂದು ಬೆಸ್ಟ್ ಕೊಡುಗೆನ ಕೊಡಬೇಕು ಅಂದರೆ ಯಾವ ಥರ ಕೊಡಬೇಕು?
ಆ್ಯಂಡ್ ನನ್ನ ಜೀವನ ಅರ್ಧ ಕಳೆದೋಗ್ಬಿಟ್ಟಿದೆ, ಇನ್ನು ಮುಂದೆನಾದರೂ ನಾನು ಸಂತೋಷವಾಗಿ ಜೀವಿಸಬೇಕು ಅಂದರೆ ಯಾವ ಥರ ಜೀವಿಸಬೇಕು? ದಯವಿಟ್ಟು ಈ ಎರಡು ಪ್ರಶ್ನೆಗೆ ನನಗೆ ಉತ್ತರ ಕೊಡಿ ಅಂತ ಕೇಳ್ತಾರಂತೆ. ತುಂಬ ಬಂದಿರೋ ಪ್ರಶ್ನೆ ಇದೆ ಅಂತ. ನಮಗೆ ಕಳ್ಕೊಂಡ್ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ ಅಂತೀವಲ್ಲ, ಹಾಗೆ ಇದು ಜೀವನ ಅರ್ಧಕ್ಕೆ ಬಂದಮೇಲಾದರೂ ಅಟ್ಲೀಸ್ಟ್ ಗೊತ್ತಾಗ್ತಾ ಇದೆ. ಕೆಲವೊಂದು ಟೈಮ್ ಕೊನೆಗೆ ಹೋದ್ಮೇಲೂ ಗೊತ್ತಾಗಲ್ಲ ಎಷ್ಟೋ ಜನಕ್ಕೆ. ಆದರೆ ಇದಕ್ಕೆ ಉತ್ತರ ಏನು ಅಂತ ಅಂದರೆ, ನಾವು ಜೀವಿಸೋ ಪ್ರತಿದಿನ ಕೂಡ ಅಷ್ಟೇ ಸಂತೋಷವಾಗಿ ಜೀವಿಸಬೇಕು ಅಂತಂದರೆ ನಾವು ಮಾಡೋ ಕೆಲಸ, ವೃತ್ತಿಯನ್ನು ಶೋಧಿಸಿ ಅನ್ನೋದು ಈ ಚಾಪ್ಟರ್ನ ಹೆಸರಲ್ವಾ. ಅಂದರೆ ನಾವು ನಮಗಿಷ್ಟವಾಗೋ ಅಂತಹ ಒಂದು ವೃತ್ತಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ನಮಗೇನು ಇಷ್ಟ, ನಮಗೇನು ಖುಷಿ ಕೊಡುತ್ತೆ, ಆ ಥರದ ಕೆಲಸವನ್ನು, ವೃತ್ತಿಯನ್ನು ನಾನು ಆಯ್ಕೆ ಮಾಡ್ಕೋಬೇಕು. ಅದರಲ್ಲಿ ಒಂದು ಗುರಿಯನ್ನು ಇಟ್ಕೋಬೇಕು. ಆ ಗುರಿಗೆ ನಿರಂತರವಾಗಿ ಕೆಲಸವನ್ನು ಮಾಡಬೇಕು. ನನ್ನೊಳಗಡೆ ಇರುವಂತಹ ಇದೆಲ್ಲ ಗುರುತಿಸ್ಕೊಳ್ಳೋದು ಹೇಗೆ ಅಂದರೆ, ನನ್ನ ಒಳಗಡೆ ಇರುವಂತಹ ಟ್ಯಾಲೆಂಟ್ ಏನು ಅನ್ನೋದನ್ನು ಗುರುತಿಸ್ಕೋಬೇಕು. ನನ್ನ ಪ್ರತಿಭೆ ಏನು ಅಂತ, ನನ್ನ ಪ್ರತಿಭೆ ಏನು ಅನ್ನೋದ್ರ ಮೇಲೆ ನನ್ನ ವೃತ್ತಿಯನ್ನು ಗುರುತಿಸ್ಕೋಬೇಕು. ನಾವೇನು ಮಾಡ್ತೀವಿ ಇವತ್ತು, 90% ಜನ ಅವರು ಓದಿರೋದೇ ಬೇರೆ, ಅವ್ರು ಮಾಡ್ತಾ ಇರೋ ಕೆಲಸನೇ ಬೇರೆ. ಅವ್ರಿಗೆ ಇಷ್ಟವಾಗಿರೋ ಕೆಲಸನೇ ಬೇರೆ, ಅವ್ರು ಮಾಡ್ತಾ ಇರೋ ಕೆಲಸನೇ ಬೇರೆ. ಓದಿರೋದು ಬೇರೆ, ಮಾಡ್ತಿರೋದು ಬೇರೆ, ಫೈನ್, ಅದಾದರೂ ಓಕೆ. ಬಟ್ ನಮಗೆ ಇಷ್ಟವಾಗಿರೋ ಕೆಲಸ ಬೇರೆ ಇರುತ್ತೆ, ಬಟ್ ಅದನ್ನು ಮಾಡ್ತಾ ಇರಲ್ಲ ನಾವು, ಅನಿವಾರ್ಯತೆ ಬೇರೆ ಏನೋ ಮಾಡ್ತಾ ಇರ್ತೀವಿ. ಹಾಗಂತ ಈಗ ಸಿಕ್ಕಿರೋ ಕೆಲಸನ ಬಿಟ್ಟು ನೀವು ಮಾಡಿ ಅಂತ ಇವ್ರು ಹೇಳ್ತಾ ಇಲ್ಲ. ಇವ್ರೇನು ಹೇಳ್ತಿದ್ದಾರೆ, ನೀವು ಆಲ್ರೆಡಿ ಯಾವುದೋ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಮಾಡಿ, ಆದರೆ ಅದ್ರ ಜೊತೆಗೆ ನಿಮ್ಮ ಕನಸಿನ ವೃತ್ತಿಯನ್ನು, ನಿಮ್ಮ ಪ್ರತಿಭೆಗೆ ಸಂಬಂಧಪಟ್ಟಂಥ ಒಂದು ವೃತ್ತಿಯನ್ನು, ನಿಮಗೆ ಸಂತೋಷ ಆಗೋ ಒಂದು ವೃತ್ತಿಯನ್ನು ನೀವು ಕೆಲಸ ಮಾಡಿಕೊಂಡು ಕೂಡ, ಈಗ ನಾವು ಪಾರ್ಟ್ ಟೈಮ್ ಅಂತೀವಲ್ಲ ಹಾಗೆ, ಸೊ ಪಾರ್ಟ್ ಟೈಮಲ್ಲಾದರೂ ಕೂಡ ನಿಮ್ಮ ಇಷ್ಟವಾಗಿರೋ ಕೆಲಸನ ನೀವು ಮಾಡಿ, ಅದಕ್ಕೆ ಸಂಬಂಧಪಟ್ಟಂತೆ ಫೋಕಸ್ ಮಾಡಿ, ಆ ಸಿಗೋ ಟೈಮಲ್ಲೇ ನೀವು ಅದನ್ನು ಹೆಚ್ಚು ಕಲೀರಿ, ಅದನ್ನು ಇನ್ನೂ ಅತ್ಯುತ್ತಮವಾಗಿ ಮಾಡ್ತಾ ಹೋಗಿ, ಅದ್ರ ಮೇಲೆ ಇನ್ನೂ ಹೆಚ್ಚು ಫೋಕಸ್ ಮಾಡ್ತಾ ಹೋಗಿ. ಅದು ಆಗ್ತಾ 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 ನಿಮಗೆ ನಿಮ್ಮ ಫುಲ್ ಟೈಮ್ ಜಾಬನ್ನು ಬಿಟ್ಟು ನಿಮಗೆ ಇಷ್ಟವಾಗಿರುವಂತಹ ಜಾಬನ್ನೇ, ನಿಮ್ಗೆ ಇಷ್ಟವಾಗಿರುವಂತಹ ವೃತ್ತಿಯನ್ನೇ ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಮಾಡಬಹುದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆಗ ನಮ್ಮ ಜೀವನ ಸಂತೋಷವಾಗಿರುತ್ತಂತೆ. ಯಾಕಂದರೆ ಇವರು ಜಾಬು, ಎಂಪ್ಲಾಯೀಸ್ ಇಂಥವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಿರೋದ್ರಿಂದ ಇವರು ಅದ್ರ ರಿಸರ್ಚ್ ಮೇಲೆ ಹೇಳ್ತಾ ಇರೋದು. ತುಂಬ ಜನ ಇವತ್ತು ಯಾಕೆ ಸಂತೋಷವಾಗಿಲ್ಲ ಅಂದರೆ ಸ್ಪೆಷಲಿ ಅವರ ಕೆಲಸದಲ್ಲಿ ಸಂತೋಷವಾಗಿರಲ್ಲ ಅಂತ. ನಾವು ಲಾಸ್ಟ್ ಎರಡು ಬುಕ್ಕುಗಳಲ್ಲಿ ಓದಿದ್ವಿ, ಸಂಬಂಧಗಳು ಚೆನ್ನಾಗಿಲ್ಲ ಅಂದರೆ ಯಾವುದೋ ಒಂದು ಸಂಬಂಧ ಚೆನ್ನಾಗಿಲ್ಲ ಅಂದರೂ ಯಾವುದ್ರಲ್ಲೂ ಚೆನ್ನಾಗಿರಲ್ಲ ಅಂತ. ಹಾಗೆ ಇಲ್ಲಿ ನಾವು ಇಷ್ಟಪಟ್ಟಿರೋವಂಥ ಕೆಲಸ ಮಾಡ್ತಾ ಇಲ್ಲ ಅಂದರೂ ಕೂಡ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅಂತ. ಹಾಗಾಗಿ ನಮಗೆ ತೃಪ್ತಿ ಸಿಗುವಂಥ ಕೆಲಸಗಳನ್ನು ನಾವು ಮಾಡಬೇಕು. ಅಟ್ಲೀಸ್ಟ್ ಅದಕ್ಕೆ ಅಂತ ಟೈಮ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನಾನೇನೋ ಒಂದು ಇಷ್ಟಪಟ್ಟಿದ್ದು ಮಾಡಿದ್ದೀನಪ್ಪ, ಮಾಡ್ತಿದ್ದೀನಪ್ಪ ಅನ್ನೋ ತೃಪ್ತಿ ನಿಮಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬದಲಾವಣೆಗಳನ್ನು ಹೊರಗಡೆಯಿಂದ ಕಾಯೋದ್ರ ಬದಲು ನಮ್ಮೊಳಗಡೆನೇ ನಾವಾಗಬೇಕು. ಮಹಾತ್ಮ ಗಾಂಧಿ ಅವ್ರು ಹೇಳಿರುವಂತೆ ಪ್ರಪಂಚದಲ್ಲಿ ನೀವು ಏನು ಚೇಂಜನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆ ಚೇಂಜ್ ನಿಮ್ಮಿಂದನೇ ಶುರುವಾಗಲಿ ಅಂತ. ಸೊ ಸಾಕಷ್ಟು ಇದೆ ನಮ್ಗೆ ಇಷ್ಟವಾಗಿರುವಂತಹ ಹಾಬಿಯನ್ನು, ಹವ್ಯಾಸಗಳನ್ನು ನಾವು ಕೆಲಸ ಆಗಿ ಮಾಡ್ಕೊಳ್ಳೋದು, ಆ ಒಂದು ಕೆಲಸನ ಎಂಜಾಯ್ ಮಾಡ್ತಾ ಮಾಡೋದು, ಅದು ನಮಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ.
ಅದ್ರ ಜೊತೆಗೆ ಇನ್ನೊಬ್ಬರ ಜೀವನದಲ್ಲಿ ಏನು ವ್ಯಾಲ್ಯೂ ಆ್ಯಡ್ ಮಾಡಬೇಕು ಅದನ್ನು ನಾವು ಮಾಡ್ತಾ ಹೋಗೋದು. ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ನನಗೆ ಅರ್ಥ ಆಗಿರೋ ಥರ ನಾನು ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಂದು ಬಟ್ಟೆ ಅಂಗಡಿ ಇದೆ ಅಂದ್ಕೊಳ್ಳಿ. ನಿಮಗೆ ಬಟ್ಟೆ ಅಂಗಡಿ ಮಾಡಬೇಕು ಅಂತ ಆಸೆ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಬಟ್ಟೆಗಳು, ಲೈಕ್ ನಾನು ಆ ಥರ ಡಿಸೈನ್ ಮಾಡಬೇಕು ಅಂತ. ಸೊ ನೀವು ಡಿಸೈನರ್ಗೆ ಸಂಬಂಧಪಟ್ಟಂಗೆ ನೀವು ಕಲಿಬೇಕು, ಅದರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸೈಡಲ್ಲಿ ನೀವೇನೋ ಜಾಬ್ ಮಾಡ್ತಾಯಿದ್ರೆ ಸೈಡಲ್ಲಿ, ನೀವು ಇನ್ನೂ ಏನೋ ಜಾಬ್ ಮಾಡ್ತಿಲ್ಲ ಅಂದರೆ ನಿಮಗೆ ಇಷ್ಟವಾಗಿರೋದ್ರಲ್ಲೇ ನೀವು ಹೋಗಬೇಕು. ಅದರಲ್ಲೂ ಕೂಡ ನಾವು ವ್ಯಾಲ್ಯೂ ಆ್ಯಡ್ ಮಾಡೋದು ಹೇಗೆ? ಈಗ ನಾನೇನೋ ಒಂದು ಡಿಸೈನರ್ ಮಾಡ್ತೀವಿ, ಯಾವುದೋ ಒಂದು ಟಾಪು ಏನೋ ಒಂದು ಹೊಲಿತೀವಿ ಅಂತ ಅಂದ್ಕೊಳ್ಳಿ. ಸೊ ಅದನ್ನು ತೊಗೊಂಡು ಬರ್ತಾ ಇರುವಂಥ ಕ್ಲೈಂಟ್ಸ್ಗಳಿಗೆ ನಾವು ಒಂದು ಚಾಕ್ಲೇಟ್ ಕೊಡೋದಾಗಿರ್ಬೋದು, ಗ್ರೀಟಿಂಗ್ ಕಾರ್ಡ್ ಕೊಡೋದಾಗಿರ್ಬೋದು, thank you form letter ಕೊಡೋದಾಗಿರ್ಬೋದು, ಈ ಥರದ್ದು ಏನಾದರೂ ಮಾಡ್ತೀವಲ್ಲ, ಇದು ವ್ಯಾಲ್ಯೂ ಆ್ಯಡ್ ಮಾಡುತ್ತೆ. ಬಿಸ್ನೆಸ್ ಸರ್ವೀಸ್ ಒಂದಾದರೆ ಸರ್ವೀಸ್ ಜೊತೆಗೆ ನಾವು ಕೊಡ್ತೀವಲ್ಲ ಎಕ್ಸ್ಟ್ರಾ ಕೇರ್ ಆ್ಯಂಡ್ ಕನ್ಸರ್ನ್, ಅದು ವ್ಯಾಲ್ಯೂನ ಆ್ಯಡ್ ಮಾಡುತ್ತೆ. ಈ ವ್ಯಾಲ್ಯೂ ನಿಮ್ಮ ವೃತ್ತಿಯಲ್ಲಿ ಇದ್ದರೆ ನೀವು ವೃತ್ತಿಯಲ್ಲಿ ಸಂತೋಷವಾಗಿರ್ತೀರ, ಕೆಲಸದಲ್ಲಿ ಸಂತೋಷವಾಗಿರ್ತೀರ. ನಿಮ್ಮ ಕೆಲಸವನ್ನು ಶೋಧಿಸಿ ಅಂದರೆ ನಿಮ್ಮ ಕೆಲಸನ ಫಿಲ್ಟ್ರ್ ಮಾಡಿ, ಫಿಲ್ಟ್ರ್ ಮಾಡಿ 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 ನಿಮಗೆ ನಿಜವಾಗ್ಲೂ ಯಾವುದು ಬೇಕು ಫಿಲ್ಟ್ರಾಗಿ ಕೆಲಸ, ಆ ಕೆಲಸನ ಮಾಡಿ ಅಂತ. ನಮ್ಮೆಲ್ರಿಗೂ ಗೊತ್ತಿದೆ, ನಮ್ಮ ಭಾರತದಲ್ಲಿ ಈ ಎಜುಕೇಷನ್ ಸಿಸ್ಟಮ್ ಬರೋಕ್ಕೆ ಮುಂಚೆ ಇದ್ದಂಥ ಒಂದು ಸಿಸ್ಟಮ್ ಯಾವುದು ಅಂತ ಅಂದರೆ ಅದು ಗುರುಕುಲದ ಸಿಸ್ಟಮ್, ಕರೆಕ್ಟ್ ಅಲ್ವಾ? ಗುರುಕುಲದಲ್ಲಿ ಹೇಗಿತ್ತು ಅಂತ ಅಂದರೆ, ನನಗೆ ಯಾವುದರಲ್ಲಿ ಇಷ್ಟ ಇತ್ತು, ಓಕೆ, ನಾನು ಯಾವುದರಲ್ಲಿ ಸ್ಟ್ರಾಂಗಾಗಿದ್ದೆ, ನಾನು ಯಾವುದರಲ್ಲಿ ತೊರ ಆಗಿದ್ದೆ, ಸೊ ಅದರಲ್ಲಿ ನಾವು ಕಲಿತಾ ಇದ್ವಿ. ಫಾರ್ ಎಕ್ಸಾಂಪಲ್, ನಂಗೆ ಸಂಗೀತ ಇಷ್ಟ ಅಂದರೆ ಸಂಗೀತದಲ್ಲೇ ಪೀಕ್ ಟ್ರೈನಿಂಗ್ಸ್ನ ಮಾಡಿ ನಾನು ಸಂಗೀತ ಹೇಳ್ಕೊಡೋ ಅಂಥ ಕೆಲಸ ಮಾಡ್ತಾಯಿದ್ದೆ. ಸೊ ಡ್ಯಾನ್ಸಲ್ಲಿ ಇದ್ದರೆ ಡ್ಯಾನ್ಸಲ್ಲಿ ಚೆನ್ನಾಗಿ ಕಲಿತು ಡ್ಯಾನ್ಸ್ ಹೇಳ್ಕೊಡೋ ಅಂಥ ಕೆಲಸ ಮಾಡ್ತಾಯಿದ್ದೆ. ನಮಗೇನು ಹವ್ಯಾಸಗಳು, ನನಗೇನು ಖುಷಿ ಕೊಡುತ್ತೆ ಆ ಕೆಲಸನ ಮಾಡ್ತಾ ಅದರಿಂದ ಜನಗಳಿಗೆ ಸರ್ವಿಸ್ನ ಕೊಡ್ತಾ ಇದ್ದಿದ್ದು ಗುರುಕುಲದ ಸಿಸ್ಟಮ್. ಆದರೆ ಇವತ್ತೇನಾಗಿದೆ, ಇದನ್ನೇ ಓದಬೇಕು, ಇದೇ ಕೆಲಸ ಮಾಡಬೇಕು ಅಂತ ಇತ್ತೀಚೆಗೆ ಚಿಕ್ಕ ಪುಟ್ಟ ಬದಲಾವಣೆಗಳು ಬರ್ತಾ ಇದೆ ಎಜುಕೇಷನ್ ಸಿಸ್ಟಮಲ್ಲಿ. ಸೊ ನಿಜವಾಗ್ಲೂ ಜ್ಞಾನ ಅನ್ನೋದು, ಎಜುಕೇಷನ್ ಅನ್ನೋದು ಹೇಗೆ ಸಿಗಬೇಕು ಹಾಗೆ ಸಿಗಲಿ ಅಂತ ನಾವು ವಿಶ್ ಮಾಡೋಣ. ಸೊ ಇವತ್ತಿಂದ ನೀವು ನಿಮ್ಮ ಕೆಲಸನ ಪ್ರೀತಿಸಿ, ಕೆಲಸನ ಮಾಡಿ, ಜೊತೆಗೆ ನಿಮ್ಮ ಇಷ್ಟವಾದ ಕೆಲಸ ಯಾವುದು ಅಂತ ಹುಡುಕ್ಕೊಳ್ಳಿ, ನಿಮ್ಮ ಪ್ರತಿಭೆ ಏನು ಅಂತ ಹುಡುಕ್ಕೊಳ್ಳಿ. ಆ ಪ್ರತಿಭೆಯನ್ನು ಹೊರಗಡೆ ತೆಗೆದು ಅದ್ರ ಮೇಲೆ ನೀವು ಕೆಲಸ ಮಾಡ್ತಾ ಹೋಗಿ ಸೈಡಲ್ಲಿ, ಒಂದಿನ ಅದೇ ನಿಮಗೆ ಒಂದು ದೊಡ್ಡ ವೃತ್ತಿಯಾಗಿರುತ್ತೆ ಆ್ಯಂಡ್ ನಿಮಗದು ತುಂಬ ಖುಷಿ ಕೊಡುತ್ತೆ. Thank you.